ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ಮುಖ್ಯಾಂಶಗಳು. ಬೆಂಬಲ ಬೆಲೆ ಯೋಜನೆಯಡಿ ರೈತರಿಂದ ಭತ್ತ, ಜೋಳ ಖರೀದಿ ನಿತೀಶ್ಗೆ. ಮಾನಸಿಕ ಕಿರುಕುಳದಿಂದ ಯುವತಿ ಸಾವು, ಆರೋಪಿಗಳನ್ನು ಬಂಧಿಸದಿದ್ದರೆ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ಮಾರುತಿ ಬಡಿಗೇರ್. ಕುಡಿಯುವ ನೀರಿನ ಸಮರ್ಪಕ ಪೂರೈಕೆ ಹಾಗೂ ಮಳೆಗಾಲ ಆರಂಭಕ್ಕೆ ಮುನ್ನ ರಾಜಕಾಲುವೆ ಸ್ವಚ್ಛತೆ ಕೈಗೊಳ್ಳಲು ಶಾಸಕರ ಸೂಚನೆ. ನವಲಕಲ್ ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ತನಿಖೆಗೆ ಆಗ್ರಹಿಸಿ ಪ್ರತಿಭಟನೆ. ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ವಾರ್ಡ್ ನಂಬರ್ 6ರ ಸದಸ್ಯರಾದ ಶ್ರೀ ವೀರೇಶ ಹಟ್ಟಿ ಅವಿರೋಧವಾಗಿ ಆಯ್ಕೆ. ಬೆಲೆ ಏರಿಕೆಯ ಜನವಿರೋಧಿ ನೀತಿಯನ್ನು ಖಂಡಿಸಿ ಇಸ್ಲಾಂ ಜನಾಂದೋಲನ ಕರ್ನಾಟಕ ರಾಜ್ಯ ಸಂಘಟನೆಯಿಂದ ಪ್ರತಿಭಟನೆ. ಮತ್ತು ಹಿರೇಕೊಟ್ನೆಕಲ್ ಗ್ರಾಮದಲ್ಲಿ ವಿದ್ಯುತ್ ಅಪಘಾತದಿಂದ ವ್ಯಕ್ತಿ ಸಾವು. ವಾರ್ತೆಗಳ ವಿವರ. ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆಯಿಂದ 2024-25ನೇ ಸಾಲಿನ ಹಿಂಗಾರು ಋತುವಿನಲ್ಲಿ ಕನಿಷ್ಠ ಬೆಂಬಲ ಬೆಲೆ ಯೋಜನೆಯಡಿ ಜಿಲ್ಲೆಯ ರೈತರಿಂದ ಭತ್ತ ಮತ್ತು ಜೋಳವನ್ನು ಖರೀದಿಸಲು ಅವಕಾಶ ಕಲ್ಪಿಸಲಾಗಿದೆ ಎಂದು ಜಿಲ್ಲಾಧಿಕಾರಿಗಳಾದ ನಿತೀಶ್ ಕೆ ಅವರು ತಿಳಿಸಿದರು. ರಾಜ್ಯ ಸರ್ಕಾರದ ಆದೇಶದಂತೆ ಹಿಂಗಾರು ಋತುವಿನಲ್ಲಿ ಕನಿಷ್ಠ ಬೆಂಬಲ ಬೆಲೆ ಯೋಜನೆಯಡಿ ರೈತರಿಂದ ಉತ್ಪಾದನೆಗೆ ಅನುಗುಣವಾಗಿ ಪ್ರತಿ ಎಕರೆಗೆ 20 ಕ್ವಿಂಟಲ್ನಂತೆ ಗರಿಷ್ಠ 150 ಕ್ವಿಂಟಲ್ ಬಿಳಿ ಜೋಳವನ್ನು ಮತ್ತು ಪ್ರತಿ ರೈತರಿಂದ ಪ್ರತಿ ಎಕರೆಗೆ 25 ಕ್ವಿಂಟಲ್ನಂತೆ ಗರಿಷ್ಠ 50 ಕ್ವಿಂಟಲ್ ಭತ್ತವನ್ನು ರೈತರು ಹೊಂದಿರುವ ಜಮೀನಿಗೆ ಅನುಗುಣವಾಗಿ ಎಫ್ಐಡಿ ಪ್ರಕಾರ ಬಿಳಿ ಜೋಳ ಹೈಬ್ರಿಡ್ ಪ್ರತಿ ಕ್ವಿಂಟಲ್ಗೆ 3,371 ರೂಪಾಯಿ ಮತ್ತು ಬಿಳಿ ಜೋಳ ಮಾಲ್ದಂಡಿ ಪ್ರತಿ ಕ್ವಿಂಟಲ್ಗೆ 3,421 ರೂಪಾಯಿಗಳಂತೆ ಹಾಗೂ ಸಾಮಾನ್ಯ ಭತ್ತ ಪ್ರತಿ ಕ್ವಿಂಟಲ್ಗೆ 2,300 ರೂಪಾಯಿ ಮತ್ತು ಗ್ರೇಡ್ ಎ ಭತ್ತ ಪ್ರತಿ ಕ್ವಿಂಟಲ್ಗೆ 2,320 ರೂಪಾಯಿಗಳಂತೆ ಖರೀದಿಸಲು ಆದೇಶಿಸಲಾಗಿದೆ. ಈ ಯೋಜನೆಯಡಿ ಭತ್ತವನ್ನು ನೀಡುವ ರೈತ ಬಾಂಧವರು ತಮ್ಮ ಹತ್ತಿರದ ನೋಂದಣಿ ಕೇಂದ್ರಕ್ಕೆ ಭೇಟಿ ನೀಡಿ ಏಪ್ರಿಲ್ 25ರೊಳಗೆ ಹಾಗೂ ಜೋಳವನ್ನು ನೀಡುವ ರೈತರು ಮೇ 31ರೊಳಗಾಗಿ ನೋಂದಣಿ ಮಾಡಿಕೊಳ್ಳಬಹುದಾಗಿದೆ. ಅಲ್ಲದೆ ರೈತರಿಂದ ಖರೀದಿ ಪ್ರಕ್ರಿಯೆಯನ್ನು ಮೇ 31ರವರೆಗೂ ಕೈಗೊಳ್ಳಲಾಗುವುದು. ಕೃಷಿ ಇಲಾಖೆಯವರು ಸಿದ್ಧಪಡಿಸಿದ ಫ್ರೂಟ್ಸ್ ಎಂಬ ತಂತ್ರಾಂಶದಲ್ಲಿ ನಮೂದಿಸಿರುವ ಬೆಳೆಯ ಆಧಾರದ ಮೇಲೆ ರೈತರ ಹೆಸರನ್ನು ನೋಂದಾಯಿಸಿಕೊಳ್ಳಲಾಗುವುದು. ಒಂದು ವೇಳೆ ಫ್ರೂಟ್ಸ್ ತಂತ್ರಾಂಶದಲ್ಲಿ ತೊಂದರೆ ಇದ್ದಲ್ಲಿ ಹತ್ತಿರವಿರುವ ರೈತ ಸಂಪರ್ಕ ಕೇಂದ್ರಗಳಿಗೆ ಭೇಟಿ ನೀಡಿ ತಂತ್ರಾಂಶದಲ್ಲಿ ಸರಿಪಡಿಸಿಕೊಂಡು ನೋಂದಣಿ ಮಾಡಿಕೊಳ್ಳಬಹುದಾಗಿದೆ ಎಂದು ಜಿಲ್ಲಾಧಿಕಾರಿಗಳು ತಿಳಿಸಿದ್ದಾರೆ. ಶಾಂತಲಾ ಸುಗೇರ್ತಕ ಎಂಬ ಗೃಹಿಣಿ ಸಾವಿಗೆ ಕಾರಣರಾದವರನ್ನು ಬಂಧಿಸುವಂತೆ ಲಿಂಗಸುಗೂರು ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದರೂ ಸಿಪಿಐ ಪುಂಡಲೇಶ್ ಆರೋಪಿಗಳನ್ನು ಬಂಧಿಸಬೇಕು, ನಿರ್ಲಕ್ಷ್ಯ ವಹಿಸಿದರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ನಡೆಸಲಾಗುವುದು ಎಂದು ಮಾರುತಿ ಬಡಿಗೇರ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಗೃಹಿಣಿಯ ಪತಿ ಸುನೀಲ್ ಮತ್ತು ಅವರ ಕುಟುಂಬಸ್ಥರಿಂದ ವರದಕ್ಷಿಣೆ ಮತ್ತು ಮಾನಸಿಕ ಕಿರುಕುಳದಿಂದ ಮನನೊಂದು ಗೃಹಿಣಿ ಶಾಂತಲಾ ತೀವ್ರ ಅನಾರೋಗ್ಯಕ್ಕೀಡಾಗಿದ್ದಳು. ಏಪ್ರಿಲ್ 12ರಂದು ರಿಮ್ಸ್ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ದಾಖಲಿಸಿದರೂ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾಳೆ. ಏಪ್ರಿಲ್ 9ರಂದೇ ಸುನೀಲ್, ಸುಭಾಷ್ ಹಾಗೂ ಉಮಾ ಸೇರಿದಂತೆ 7 ಜನರ ವಿರುದ್ಧ ಲಿಂಗಸುಗೂರು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಒಂದು ವಾರ ಕಳೆದರೂ ಪೊಲೀಸರು ಆರೋಪಿಗಳನ್ನು ಬಂಧಿಸುವಲ್ಲಿ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಆರೋಪಿಸಿದರು.
ಅವರು ಇವರು ದಶರಥ ಅವರ ತಂದೆಯವರು ಮತ್ತು ಅವರ ತಾಯಿ ಜ್ಯೋತಿ ಅವರು ಮತ್ತು ಅವರ ದೊಡ್ಡಪ್ಪ ನಮ್ಮ ತುಕಾರಾಮ್ ಅವರು ಮತ್ತು ಅವರ ಸೋದರ ಮಾವ ಸುನೀಲ್ ಸಿಂಧೆ. ಇವತ್ತಿನ ದುರಂತ ಏನಂದ್ರೆ, ಲಿಂಗಸೂರು ಪಟ್ಟಣಕ್ಕೆ ಆ ಹುಡುಗಿ ಅಲ್ಲೇ ಮದುವೆ ಆಗಿದ್ಲು. ಆ ಮದುವೆ ಆದಾಗ 2 ವರ್ಷದಿಂದ ಮದುವೆ ಆಗಿದ್ಲು, 22 ವರ್ಷದ ಯುವತಿ. ಅಲ್ಲಿ ಈ ಆಂಡೆ ಬಾಂಡೆ ಅಂದ್ರೆ ಸ್ಟೀಲ್ ಫರ್ನಿಚರ್ ಮಾರುವಂತ ಅಂಗಡಿ ಇತ್ತು ಅವ್ರದ್ದು. ಗಂಡನ ಒಂದು ಮಾನಸಿಕ ಕಿರುಕುಳ ಮತ್ತು ಒತ್ತಡದಿಂದಾಗಿ ಕಳೆದ ಒಂದು 2-3 ತಿಂಗಳಿಂದ ಅನಾರೋಗ್ಯ ಆ ಹುಡುಗಿ ಆಗಿತ್ತು. ಅಂದ್ರೆ ರಕ್ತದೊತ್ತಡ ಏರಿಳಿತ ಆಗಿ ತೀವ್ರ ಮಾನಸಿಕವಾಗಿ ಹಿಂಸೆಗೆ ಒಳಗಾಗಿದ್ಲು ಗಂಡನ ಮತ್ತು ಗಂಡನ ಮನೆಯವರ ಕಿರಿಕಿರಿಯಿಂದ. ಮೊನ್ನೆ ರಾಯಚೂರಿನ ರಿಮ್ಸ್ ಆಸ್ಪತ್ರೆಯಲ್ಲಿ ನಿಧನ ಹೊಂದಿದ್ಲು. 9ನೇ ತಾರೀಕಿಗೆ ಲಿಂಗಸೂರು ಪಟ್ಟಣದಲ್ಲಿ 7 ಜನರ ವಿರುದ್ಧ ಒಂದು FIR ಮಾಡಿಸಿದ್ರು ಇವರು ಮತ್ತು ಆ ಹುಡುಗಿನೂ ಅವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ.
ಆ 7 ಜನರಲ್ಲಿ ಇವತ್ತಿಗೂ ಯಾರನ್ನೂ ಬಂಧಿಸಿಲ್ಲ. ಅಂದ್ರೆ ಲಿಂಗಸೂರು ಪಟ್ಟಣದ ಪೊಲೀಸ್ ತನಿಖಾಧಿಕಾರಿ ಆದಂಥ CPI Kundalagi ಅವರು ಸಾಕಷ್ಟು ಸಲ ಅವರಿಗೆ ಒತ್ತಡ ತಂದ್ರೂ ಇಲ್ಲಿವರೆಗೆ ಬಂಧಿಸುವಲ್ಲಿ ವಿಫಲರಾಗಿದ್ದಾರೆ. ಒಂದು ಹುಡುಗಿ ಸತ್ತೋದ್ರೂ, ಆ ಹುಡುಗಿ ಸತ್ತಾಳಂದ್ರೂ ಅವರಿಗೆ ಇನ್ನೂ ಪೊಲೀಸರಿಗೆ ಇಲ್ಲಿ ಬಂದು ಪಂಚನಾಮ ಮಾಡ್ಕೊಂಡು ಹೋದ್ರು, ನಾವು ಬಂಧಿಸ್ತೀವಿ ಅಂತ ಹೇಳಿದ್ರು, ಇಲ್ಲಿವರೆಗೆ ಆಗಿಲ್ಲ. ಮನೆಯವರು ಸಾಕಷ್ಟು ಸಲ ಆ ಹುಡುಗ ಮತ್ತು ಅವ್ರ ತಂದೆ ತಾಯಿ ಏನು 7 ಜನ ಆರೋಪಿಗಳು ಲಿಂಗಸೂರಲ್ಲೇ ಓಡಾಡ್ತಿದ್ರು, ಇವರೆಲ್ಲರೂ ಹೇಳಿದ್ರು, ಅಂದ್ರೆ ನೀವು ಅರೆಸ್ಟ್ ಮಾಡ್ರಿ ಸರ್ ಇಲ್ಲಿದ್ದಾರೆ ಅಂತ ಹೇಳಿದ್ರು, ಮಾಹಿತಿ ಕೊಟ್ಟರು ಸಹ ಅದ್ಯಾಕೋ ಮೀನಮೇಷ CPI Kundaliki ಅವರು ಮಾಡ್ತಾ ಇದ್ದಾರೆ. ಅವ್ರ ವಿರುದ್ಧ ನಾವು ಇಷ್ಟರಲ್ಲಿ ಅಂದ್ರೆ ಇವತ್ತು ಹೋಗಿ ರಾಯಚೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಒಂದು ದೂರು ಕೊಡ್ತೀವಿ. ಪೊಲೀಸರು ಕಳೆದ ಒಂದು ವಾರದಿಂದ ಆರೋಪಿಗಳನ್ನು ಬಂಧಿಸುವಲ್ಲಿ ವಿಫಲರಾಗಿದ್ದಾರಂತ. ನಮ್ಗೆ ಏನಂದ್ರೆ ಇವತ್ತು ಆ ಹುಡುಗಿ ಸತ್ತೋಗಿದ್ದಾಳೆ, ಈ ತರ ಬೇರೆ ಬೇರೆ ಕುಟುಂಬಗಳಲ್ಲಿ ಆಗ್ಬಾರ್ದು ಎಂಬುದೇ ನಮ್ಮೆಲ್ಲರ ಉದ್ದೇಶ ಆಗಿದೆ. ಈ ನಿಟ್ಟಿನಲ್ಲಿ ಇವತ್ತಿನ
ಶಿಕ್ಷೆ ಆಗಬೇಕು ಅಷ್ಟೇ ಸರ್, ನಾನು ನಿಮ್ಗೆ ಬೇಡ್ಕೊಳ್ಳೋದಷ್ಟೇ. ನನ್ನ ಹೆಣ್ಮಗಳಿಗೆ ಎಲ್ಲಂತ ಹುಡುಕ್ಕೊಂಡು ಹೋಗ್ಲಿ ಸರ್ ನಾನು? ಈ ರಾಯಚೂರಿಗೆ ಹುಡ್ಕೊಂಡು ಬಂದಿದ್ದೀನಿ, ಅವಳು ಸಿಗ್ತಾಳ ಈಗ ನನಗೆ ಕಳ್ಕೊಂಡ್ಮೇಲೆ?
ಶಾಂತಿ ಸಿಗ್ಬೇಕಂತೇಳಿ ನಾನು ನ್ಯಾಯಕ್ಕೆ ಹೋರಾಡ್ತಾ ಇದ್ದೀನಿ. ಅದು ಬಂಧಿಸಿ ಅವ್ರ ಮೇಲೆ ಕ್ರಮ ತಗೋರಿ.
ಕಷ್ಟ ಇನ್ನೊಂದು 20. ಅದಕ್ಕೆ ನಮ್ಮ ನ್ಯಾಯ ಕೇಳಕ್ಕೆ ಬಂದೀವಿ. ಅದು ನಮ್ಮ ನ್ಯಾಯ ಕೊಡಿಸ್ಬೇಕು. ಆದರೆ ನಮ್ಮಂಥ ಇನ್ನೂ ಮೂರು ನಾಲ್ಕು ಮಕ್ಕಳು ಅದಾವ. ನಾಳೆ ಅದೇ ರೀತಿ ಆದ್ರೆ ನಾವು ಎಲ್ಲಿ ಹೋಗ್ಬೇಕು? ನಾವು ಇವತ್ತಿನ ನಾವು ಪ್ಲಾಟ್ ಮಾಡಿ ಎಲ್ಲ ತೋರಿಸಿ ಬೀದಿಗೆ ಬಿದ್ದಾರೆ ಅವರು. ಮತ್ತೊಬ್ಬರು ಏನಪ್ಪ ಮಣ್ಣಿಗೆ ರೊಕ್ಕ ಇಲ್ಲಾರ್ದ ಇನ್ನೊಬ್ರು ಕೈಗಳ ಕೊಟ್ಟು ಮಾಡ್ಕೊಂಡಾರ, ಮಣ್ಣು ಮಾಡ್ಯಾರ. ಗಂಡನ ಮನೆಗೆ ಮಾಡ್ತಕ್ಕಂಥದ್ದು ಧರ್ಮ, ಅದು ಪದ್ಧತಿ ಪ್ರಕಾರ. ಈಗ ತಂದೆ ಕುಂತ ಕೇರಿಂದ ಮಣ್ಣು ಮಾಡಿ ಏನ್ರಿ ಅದಕ್ಕೆ ಎಲ್ಲನೂ ಭಜನೆ ಮಾಡಕತ್ತಾನ. ಈಗ ಮುಂದಾದರೂ ಇನ್ನೂ ಎರಡು ಕಾರ್ಯಕ್ರಮಗಳು ಅದಾವ. ಅದಕ್ಕೇನಪ್ಪ ಅಂತಂದ್ರೆ ನ್ಯಾಯನ ಕೊಟ್ಟು ಸಾಕು, ಅವ್ರನ್ನ ಒಳಗಾಕಿ ಅರೆಸ್ಟ್ ಮಾಡಿ ಶಿಕ್ಷೆ ಆದ್ರೆ ಸಾಕಾಗಿದೆ ಸರ್ ನಿಮ್ಮ ಕಡೆಯಿಂದ.
ಈ ಸಂದರ್ಭದಲ್ಲಿ ಗೃಹಿಣಿ ತಾಯಿ ಜ್ಯೋತಿ, ದಶರಥ್ ಪಂಚರಂಗಿ ಸೇರಿದಂತೆ ಇತರರಿದ್ದರು. ನಗರಕ್ಕೆ ಬೇಸಿಗೆಯ ಸಮಯದಲ್ಲಿ ಕುಡಿಯುವ ನೀರಿನ ಸಮರ್ಪಕ ಪೂರೈಕೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಸೂಚಿಸಿದರು.
ಮಹಾನಗರ ಪಾಲಿಕೆಯಲ್ಲಿ ಆಯುಕ್ತ ಜುಬಿನ್ ಮಹಾಪಾತ್ರ ಅವರೊಂದಿಗೆ ಸಭೆ ನಡೆಸಿ ನಗರದ ಅನೇಕ ಸೌಕರ್ಯ ಹಾಗೂ ಸಮಸ್ಯೆಗಳ ಕುರಿತು ವ್ಯಾಪಕ ಸಮಾಲೋಚನೆ ನಡೆಸಿದ ಅವರು, ನಗರದಲ್ಲಿ ಸ್ವಚ್ಛತೆ ಕಾರ್ಯ ಸಮಾಧಾನಕರ ರೀತಿಯಲ್ಲಿ ನಡೆಯುತ್ತಿರುವುದು ಉತ್ತಮ ಬೆಳವಣಿಗೆ. ಇದು ನಿರಂತರವಾಗಿರಬೇಕು. ಮಳೆಗಾಲ ಆರಂಭವಾಗುವ ದಿನಗಳ ಹತ್ತಿರವಾಗಿರುವುದರಿಂದ ಈಗಲೇ ಮುಂಜಾಗ್ರತಾ ಕ್ರಮವಾಗಿ ನಗರದ ಚರಂಡಿಗಳನ್ನು ಮತ್ತು ರಾಜಕಾಲುವೆ ಸ್ವಚ್ಛತೆಗೆ ಮುಂದಾಗಬೇಕು. ನಾಗರಿಕರು ಮಳೆ ನೀರಿನಿಂದ ತೊಂದರೆಗೊಳಗಾಗುವುದನ್ನು ತಪ್ಪಿಸುವ ನಿಟ್ಟಿನಲ್ಲಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದರು. ವಾರ್ಡ್ಗಳಲ್ಲಿ ಈಗಾಗಲೇ ಕೊಳವೆ ಬಾವಿಗಳನ್ನು ಕೊರೆಯಲಾಗಿದ್ದು, ಅಗತ್ಯತೆಗನುಗುಣವಾಗಿ ಇನ್ನೂ ಹಲವು ಬೋರ್ವೆಲ್ಗಳನ್ನು ಕೊರೆಯಿಸಬಹುದು ಹಾಗೂ ನೀರು ಪೂರೈಕೆಗೆ ಅಗತ್ಯವಾಗಿ ಬೇಕಾಗಿರುವ ಪರಿಕರಗಳನ್ನು ಒದಗಿಸಬೇಕು. ಮುಂದಿನ 10 ದಿನಗಳಲ್ಲಿ ಮೋಟಾರ್ ಖರೀದಿ ಟೆಂಡರ್ ಪ್ರಕ್ರಿಯೆಗೆ ಚಾಲನೆ ನೀಡುವಂತೆ ಸೂಚಿಸಲಾಯಿತು. ತುರ್ತು ಪರಿಸ್ಥಿತಿ ಅನಗತ್ಯವಾಗಿ ಅವಸರ ಮಾಡುವುದಕ್ಕಿಂತ ಮುಂಚಿತವಾಗಿಯೇ ಎಲ್ಲವನ್ನೂ ಸರಿಪಡಿಸಿಕೊಳ್ಳಬೇಕಿದೆ ಎಂದರು. ಈ ಸಂದರ್ಭದಲ್ಲಿ ನಗರ ಪಾಲಿಕೆ ಸದಸ್ಯರು ಮತ್ತು ಉಪ ಆಯುಕ್ತರು, ಅಭಿಯಂತರರು ಇದ್ದರು. ಜಿಲ್ಲೆಯ ಸಿರವಾರ ತಾಲೂಕಿನ ನವಲಕಲ್ ಪಂಚಾಯಿತಿಯಲ್ಲಿ ಭಾರೀ ಭ್ರಷ್ಟಾಚಾರವೆಸಗಲಾಗಿದ್ದು, ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಲೂಟಿ ಹೊಡೆದಿರುವ ಹಣವನ್ನು ಹಿಂಪಡೆಯಬೇಕು ಎಂದು ಆಗ್ರಹಿಸಿ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನೆ ಸಂಸ್ಥೆ ಮಾಹಿತಿ ಹಕ್ಕು ಬಳಕೆದಾರರ ವಿಭಾಗದ ಜಿಲ್ಲಾಧ್ಯಕ್ಷ ಬೆಟ್ಟಪ್ಪ ಎನ್ ಹೊಕ್ರಾಣಿ ಪ್ರತಿಭಟನೆಯ ನೇತೃತ್ವ ವಹಿಸಿದ್ದರು. ನವಲಕಲ್ ಗ್ರಾಮ ಪಂಚಾಯಿತಿಯಲ್ಲಿ ನರೇಗಾ ಯೋಜನೆಯಡಿ 2023ರಿಂದ 2025ರ ಸಾಲಿನವರೆಗೆ 15ನೇ ಹಣಕಾಸು, ಶಾಸನಬದ್ಧ ಕರವಸೂಲಿ, ಕೂಸಿನ ಮನೆ ಇನ್ನಿತರ ಯೋಜನೆಗಳ ಅನುದಾನದಲ್ಲಿ ಭಾರೀ ಭ್ರಷ್ಟಾಚಾರ ನಡೆದಿದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಲೋಕಲ್ ಪಂಚಾಯತ್ ಭ್ರಷ್ಟಾಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಆಗಲೇಬೇಕು, ಆಗಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮಾಹಿತಿ ಹಕ್ಕು ಬಳಕೆದಾರರ ಸಂಘಕ್ಕೆ ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಈ ಸಂದರ್ಭದಲ್ಲಿ ದೇವೇಂದ್ರಪ್ಪ ಅರಿಶಿಣಗಿ, ಚನ್ನಬಸವ, ಸಿದ್ದಯ್ಯ ನವಲಕಲ್, ತಿಮ್ಮಪ್ಪ ಸ್ವಾಮಿ ಸೇರಿದಂತೆ ಇತರರು ಭಾಗವಹಿಸಿದ್ದರು. ಈಗ ಜಾಹೀರಾತು. ನನ್ನನ್ನು ರಾಯಚೂರು ನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲು ಕಾರಣೀಭೂತರಾದ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಪದಾಧಿಕಾರಿಗಳು, ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಹೃತ್ಪೂರ್ವಕ ಕೃತಜ್ಞತೆಗಳು. ಕೃತಜ್ಞತೆ ಕೋರುವವರು ಎನ್ ಶ್ರೀನಿವಾಸ್ ರೆಡ್ಡಿ, ಅಧ್ಯಕ್ಷರು, ರಾಯಚೂರು ನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ. 369 Cab. Cab your way every day, safe, reliable and on time. Online booking services available. Car auto registration start from 15/3/2025. Address: Anusha Complex, first floor, opposite Navodaya Medical College, Raichur. Mobile number 9886975566 and 9483360369. 369 Cab. Cab your way every day, safe, reliable and on time. Online booking services available. Car auto registration start from 15/3/2025. Address: Anusha Complex, first floor, opposite Navodaya Medical College, Raichur. Mobile number 9886975566 and 9483360369. ಜಾಹೀರಾತಿನ ನಂತರ ಅಮೋಘ ವಾರ್ತೆಗಳಿಗೆ ಪುನಃ ಸ್ವಾಗತ. ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ವಾರ್ಡ್ ನಂಬರ್ 6ರ ಸದಸ್ಯರಾದ ಶ್ರೀ ವೀರೇಶ್ ಹಟ್ಟಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ದಿನಾಂಕ 5/3/2025ರಂದು ಶ್ರೀಮತಿ ಪ್ರಿಯಾಂಕಾ ನಾಯಕ್ರವರ ಅಧ್ಯಕ್ಷತೆಯಲ್ಲಿ ಜರುಗಿದ ಸಾಮಾನ್ಯ ಸಭೆಯಲ್ಲಿ 9 ಸದಸ್ಯರನ್ನೊಳಗೊಂಡ ಒಂದು ಸ್ಥಾಯಿ ಸಮಿತಿ ಸಭೆಯನ್ನು ರಚಿಸಲು ತೀರ್ಮಾನಿಸಲಾಗಿತ್ತು. ಅದರಂತೆ ಕರ್ನಾಟಕ ಮುನ್ಸಿಪಲ್ ಅಧಿನಿಯಮ 1964ರಂತೆ ನಗರಸಭೆಯಲ್ಲಿ ಸ್ಥಾಯಿ ಸಮಿತಿ ರಚಿಸಲು ಅವಕಾಶ ಕಲ್ಪಿಸಿದನ್ವಯ ಶ್ರೀ ವೀರೇಶ್ ಹಟ್ಟಿ ಅವರು ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರು. ಅವರಿಗೆ ಸೂಚಕರಾಗಿ ಶ್ರೀ ಶರಣಪ್ಪ ಸದಸ್ಯರು ಹಾಗೂ ಅನುಮೋದಕರಾಗಿ ಶ್ರೀ ಮೆಹಬೂಬ್ ಡೊಂಗ್ರಿ ಸದಸ್ಯರು ನಾಮಪತ್ರಕ್ಕೆ ಶಿಫಾರಸು ಮಾಡಿದ್ದರು. ನಾಮಪತ್ರವನ್ನು ಪರಿಶೀಲಿಸಿ ಏಕನಾಮಪತ್ರ ಸ್ವೀಕೃತವಾದ ಕಾರಣ ನಿಯಮಾನುಸಾರ ಸ್ಥಾಯಿ ಸಮಿತಿಗೆ ಶ್ರೀ ವೀರೇಶ್ ಹಟ್ಟಿ ಅವಿರೋಧವಾಗಿ ಆಯ್ಕೆಯಾದರು. ಸ್ಥಾಯಿ ಸಮಿತಿಗೆ ನಗರಸಭೆ ಸದಸ್ಯರಾದ ಶ್ರೀಮತಿ ಕೆ ಜಬೀನಾ ಬೇಗಂ, H Basha, Alam Basha, Jilani Pasha, Chandru Mailar, Veerabhadrappa, Sharanappa ಹಾಗೂ ಮೆಹಬೂಬ್ ಡೊಂಗ್ರಿ ಸದಸ್ಯರಾಗಿ ನಾಮನಿರ್ದೇಶಿತರಾದರು.
ಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರ ಆಯ್ಕೆ ಚುನಾವಣಾ ಸಭೆ ದಿನಾಂಕ 16/3ರ ಪ್ರಕಾರ ಸ್ಥಾಯಿ ಸಮಿತಿ ಆಗಿದ್ದು, ಅದು ಈಗ ಅದಕ್ಕೆ ಕೇವಲ ಒಂದೇ ಒಂದು ನಾಮ ಪತ್ರ ಸ್ವೀಕೃತವಾಗಿದೆ. ಮೇಲಿನ ಹಾಜರಿದ್ದ ಈ ಒಂದು 9 ಜನ ಸದಸ್ಯರಿದ್ದರು. ಅದರಲ್ಲಿ ಶ್ರೀಮತಿ ಕೆ ಜಬೀನಾ ಬೇಗಂ ಕರೀಂ ಸಾಬ್, ಶ್ರೀ ವೀರೇಶ್ ಶೆಟ್ಟಿ, ಶ್ರೀ ಜಿಲಾನ್ ಪಾಷಾ, ಆಲಂ ಬಾಷಾ, ವೀರಭದ್ರಪ್ಪ PS, Sharanappa Sai Sharanappa, Chandrashekhar Mylar, H Basha, Mehboob Dongre. ಮೇಲಿನ ಸದಸ್ಯರ ಹಾಜರಿ ಸದಸ್ಯರ ತಿರುಗಿದ ಸಭೆಯಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ವೀರೇಶ್ ಶೆಟ್ಟಿ, ವಾರ್ಡ್ ನಂಬರ್ 7, ನಗರಸಭಾ ಸದಸ್ಯರು ಇವರು ನಾಮ ನಿರ್ದೇಶನ ಮಾಡಿದ್ದು, ಕಾರ್ಯಸೂಚಿ ಸೂಚಕರಾಗಿ ಶ್ರೀ ಶರಣಪ್ಪ ತಾಯಿ ಬಾಲವ, ವಾರ್ಡ್ ನಂಬರ್ 14, ನಗರಸಭೆ ಸದಸ್ಯರು ಹಾಗೂ ಅನುಮೋದಕರಾಗಿ ಶ್ರೀ ಮಹಬೂಬ್ ಡೋಂಗ್ರಿ, ವಾರ್ಡ್ ನಂಬರ್ 30.
ऐसा बना कि सब मालूम नहीं हमारा। ये पहले ना फोटो.
ಈ ಕಡೆ ಬಾ, ಇನ್ನು ಸ್ವಲ್ಪ ಈ ಕಡೆ ಬಾ. ಎಲ್ಲ
ಆಮೇಲೆ ಎಡಿಟ್ ಮಾಡ್ಬಿಡ ಮಂದಿ ಚಂದ್ರಾನಂದ ಫೋಟೋ.
ಪೆನ್ ಇದೆಯಲ್ಲ?
ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ.
ಬರಲ್ಲ, ಎಲ್ಲರೂ ಬರಲ್ಲ, ಬರ್ತೀವಿ. ನಬಿ ನಬಿ ಬರಂಗ್ ಮಾಡ್ರೆ.
ಹಲೋ.
ಕಚೇರಿ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಮನ್ಸೂರ್ ಅಹಮದ್ ಚುನಾವಣೆ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಪ್ರಿಯಾಂಕಾ ನಾಯಕ್, ಉಪಾಧ್ಯಕ್ಷರಾದ ಶ್ರೀಮತಿ ಮಂಜುಳಾ ಪ್ರಭುರಾಜ್, ಪೌರಾಯುಕ್ತರಾದ ಶ್ರೀ ಮಂಜುನಾಥ್ ಗುಂಡೂರು, ನಗರಸಭೆ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ಕೇಂದ್ರ ಸರ್ಕಾರದಿಂದ ಎಲ್ಪಿಜಿ ಸಿಲಿಂಡರ್ ದರವನ್ನು 50 ರೂಪಾಯಿ ಹಾಗೂ ಪೆಟ್ರೋಲ್ ಡೀಸೆಲ್ ಮೇಲಿನ ಅಬಕಾರಿ ಸುಂಕವನ್ನು 2 ರೂಪಾಯಿಗೆ ಹೆಚ್ಚಿಸಲಾಗಿದೆ. ಇನ್ನು ಕೇಂದ್ರ ಸರ್ಕಾರವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲ ಬೆಲೆ ಕಡಿಮೆಯಾಗುತ್ತಿದ್ದರೂ ಪೆಟ್ರೋಲ್ ಡೀಸೆಲ್ ಮೇಲಿನ ಅಬಕಾರಿ ಸುಂಕವನ್ನು 2 ರೂಪಾಯಿ ಹಾಗೂ ಎಲ್ಪಿಜಿ ಸಿಲಿಂಡರ್ ದರವನ್ನು 50 ರೂಪಾಯಿಗೆ ಹೆಚ್ಚಿಸಿರುವುದು ಅತ್ಯಂತ ಜನವಿರೋಧಿ ನೀತಿಯಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ತೈಲ ಕಂಪನಿಗಳ ಲಾಭಕೋರತನಕ್ಕೆ ಅನುಕೂಲ ಮಾಡಿಕೊಡುವ ಕೇಂದ್ರ ಸರ್ಕಾರ ಜನಸಾಮಾನ್ಯರ ಹಿತವನ್ನು ಕಡೆಗಣಿಸುತ್ತಿದೆ. ಬಿಜೆಪಿ ಪಕ್ಷ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ನಂತರ ದಿನೇ ದಿನೇ ಬೆಲೆ ಏರಿಕೆ ಮಾಡುತ್ತಾ ಬಂದಿದೆ. ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಿಂದ ಬಡ ಮತ್ತು ಮಧ್ಯಮ ವರ್ಗದ ಜನರು ಹೈರಾಣಾಗಿದ್ದಾರೆ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದಲೂ ಉದ್ಯೋಗ ಸೃಷ್ಟಿ ಮಾಡುವುದನ್ನಾಗಲಿ ಜನಸಾಮಾನ್ಯರ ಜೀವನ ಸರಳಗೊಳಿಸುವ ಕೆಲಸವನ್ನಾಗಲಿ ಮಾಡುತ್ತಿಲ್ಲ. ಬದಲಿಗೆ ಜನರಿಂದ ಮಿತಿಮೀರಿ ತೆರಿಗೆ ವಸೂಲಿ ಮಾಡುವ ಮೂಲಕ ಜನರನ್ನು ಸುಲಿಗೆ ಮಾಡಲು ಹೊರಟಿದೆ. ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಮಧ್ಯ ರಾಜ್ಯದಲ್ಲಿ ಬಿಜೆಪಿ ಜನಾಕ್ರೋಶ ಯಾತ್ರೆ ಮಾಡುತ್ತಿರುವುದು ಹಾಸ್ಯಾಸ್ಪದವಾಗಿದೆ. ಕೇಂದ್ರ ಸರ್ಕಾರದ ಆಡಳಿತ ವೈಫಲ್ಯ ಹಾಗೂ ಆರ್ಥಿಕ ನೀತಿಯಿಂದ ಆರ್ಥಿಕ ವ್ಯವಸ್ಥೆ ನಿಯಂತ್ರಣ ತಪ್ಪಿದೆ. ಇದರಿಂದ ಜನಸಾಮಾನ್ಯರ ಬದುಕು ತತ್ತರ ಆಗಿದೆ. ಕೇಂದ್ರದಲ್ಲಿ ಸರ್ಕಾರ ಜನರ ಹಣವನ್ನು ಬೇರೆ ಬೇರೆ ರೂಪದಲ್ಲಿ ಲೂಟಿ ಮಾಡುತ್ತಿದೆ. ಸರ್ಕಾರದ ಆರ್ಥಿಕ ನೀತಿಯಿಂದ ಸಣ್ಣ ಸಣ್ಣ ಕೈಗಾರಿಕೆಗಳು ನಾಶವಾಗಿ ಸುಮಾರು 11 ಕೋಟಿ ಜನರು ಉದ್ಯೋಗ ಕಳೆದುಕೊಂಡಿದ್ದಾರೆ. ಈ ಮೂಲಕ ಜನರ ಆದಾಯ ಕಸಿದುಕೊಂಡಿದೆ. ಜನರ ಕಲ್ಯಾಣಕ್ಕಿಂತ ತಮ್ಮ ಆರ್ಥಿಕ ಹಿತಾಸಕ್ತಿಗಳಿಗೆ ಆದ್ಯತೆ ನೀಡುತ್ತಿದ್ದಾರೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಕುಸಿಯುತ್ತಿದ್ದರೂ ಕೇಂದ್ರ ಸರ್ಕಾರ ಪೆಟ್ರೋಲಿಯಂ ಉತ್ಪನ್ನಗಳ ಬೆಲೆಗಳನ್ನು ನಿರಂತರವಾಗಿ ಏಕೆ ಹೆಚ್ಚಿಸುತ್ತದೆ ಎಂಬುದನ್ನು ದೇಶದ ಜನಸಾಮಾನ್ಯರ ಪ್ರಶ್ನೆಯಾಗಿದೆ. ಕೇಂದ್ರ ಎಫ್ಬಿಸ್ 2 ರೂಪಾಯಿ ಜಗುಣ ಎಲ್ಪಿಟಿ ಸಿಲಿಂಡರ್ 50 ಬಿಟಿ ವಂಶಿ ಮಾಡುವ ಮೂಲಕ ಜನವಿರೋಧಿ ನೀತಿಯನ್ನು ಅನುಸರಿಸುತ್ತಿದೆ. ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿದ್ದರಿಂದ ಇತರೆ ನಿತ್ಯೋಪಯೋಗಿ ವಸ್ತುಗಳ ಬೆಲೆಯೂ ಏರಿಕೆಯಾಗುತ್ತದೆ. ಕೇಂದ್ರದ ಎನ್ಡಿಎ ಸರ್ಕಾರ ಮೇಲಿಂದ ಮೇಲೆ ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಸೇರಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡುತ್ತಿರುವುದನ್ನು ನೋಡಿದರೆ ಜನರನ್ನು ಒಕ್ಕಲೆಬ್ಬಿಸುವುದು ಸರ್ಕಾರಗಳ ಹುನ್ನಾರವಾಗಿದೆ. ಸರ್ಕಾರದ ಈ ನೀತಿ ಬಡ ಮಧ್ಯಮ ವರ್ಗದವರ ಬದುಕುವ ಹಕ್ಕನ್ನು ಬಲವಂತವಾಗಿ ಕಿತ್ತುಕೊಳ್ಳುವುದಾಗಿದೆ. ಅಲ್ಲದೆ ಬಡವರ ಮೇಲೆ ಹೆಚ್ಚು ತೆರಿಗೆ ಹೇರಿ ಶ್ರೀಮಂತರಿಗೆ ಲಾಭ ಮಾಡಿಕೊಡುವುದಾಗಿದೆ ಎಂದು ಆಕ್ರೋಶ ಹೊರಹಾಕಿದರು. ಈ ಸಂದರ್ಭದಲ್ಲಿ ನೂರ್ಜಾನ್ ಕಾರ್ಯದರ್ಶಿ, ಬಸವರಾಜ್ ಹೊಸೂರು ಸಂಘಟನಾ ಕಾರ್ಯದರ್ಶಿ, ಜನಾರ್ದನ್ ಹಳ್ಳಿಬೆಂಚಿ ಅಧ್ಯಕ್ಷರು, ಮಹೇಶ ಸಂಘಟನಾ ಕಾರ್ಯದರ್ಶಿ ಸ್ಲಂ ಮುಖಂಡರು, ರಾಜಶೇಖರ್ ಖಜಾಂಚಿ ಸ್ಲಂ ಮುಖಂಡರು, ಶರಣಬಸವ ದೇವಿನಗರ, ಪ್ರವೀಣ್ ದೇವಿನಗರ ಇದ್ದರು. ಹಿರೇಕೊಟ್ನೆಕಲ್ ಗ್ರಾಮದಲ್ಲಿ ವಿದ್ಯುತ್ ತಂತಿ ತಗುಲಿ ವ್ಯಕ್ತಿ ಸಾವನ್ನಪ್ಪಿರುವ ಘಟನೆ ಇಂದು ನಡೆದಿದೆ. ತಾಲೂಕಿನ ಮಾನ್ವಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರುವ ಹಿರೇಕೊಟ್ನೆಕಲ್ ಗ್ರಾಮದಲ್ಲಿ ವಿದ್ಯುತ್ ಅಪಘಾತದಿಂದ 38 ವರ್ಷದ ಮಹಮ್ಮದ್ ರಫಿ ಮೃತಪಟ್ಟಿದ್ದು, ಈ ಕುರಿತು ಮಾನ್ವಿ ಪೊಲೀಸ್ ಠಾಣೆಯ ಪಿಐ ಸೋಮಶೇಖರ್ ಕೆಂಚಾರೆಡ್ಡಿ ಪರಿಶೀಲನೆ ನಡೆಸಿ ತನಿಖೆ ಕೈಗೊಂಡಿದ್ದಾರೆ.
पाँव को मार लगा वो अंगूठे को, हाथ पूरा जल गए।
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಬೆಂಬಲ ಬೆಲೆ ಯೋಜನೆಯಡಿ ರೈತರಿಂದ ಭತ್ತ, ಜೋಳ ಖರೀದಿ ನಿತೀಶ್ಗೆ. ಮಾನಸಿಕ ಕಿರುಕುಳದಿಂದ ಯುವತಿ ಸಾವು, ಆರೋಪಿಗಳನ್ನು ಬಂಧಿಸದಿದ್ದರೆ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ಮಾರುತಿ ಬಡಿಗೇರ್. ಕುಡಿಯುವ ನೀರಿನ ಸಮರ್ಪಕ ಪೂರೈಕೆ ಹಾಗೂ ಮಳೆಗಾಲ ಆರಂಭಕ್ಕೆ ಮುನ್ನ ರಾಜಕಾಲುವೆ ಸ್ವಚ್ಛತೆ ಕೈಗೊಳ್ಳಲು ಶಾಸಕರ ಸೂಚನೆ. ನವಲಕಲ್ ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ತನಿಖೆಗೆ ಆಗ್ರಹಿಸಿ ಪ್ರತಿಭಟನೆ. ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ವಾರ್ಡ್ ನಂಬರ್ 6ರ ಸದಸ್ಯರಾದ ಶ್ರೀ ವೀರೇಶ ಹಟ್ಟಿ ಅವಿರೋಧವಾಗಿ ಆಯ್ಕೆ. ಬೆಲೆ ಏರಿಕೆಯ ಜನವಿರೋಧಿ ನೀತಿಯನ್ನು ಖಂಡಿಸಿ ಸ್ಲಂ ಜನಾಂದೋಲನ ಕರ್ನಾಟಕ ರಾಜ್ಯ ಸಂಘಟನೆಯಿಂದ ಪ್ರತಿಭಟನೆ.
ಮತ್ತು ಹಿರೇಕೊಟ್ನೆಕಲ್ ಗ್ರಾಮದಲ್ಲಿ ವಿದ್ಯುತ್ ಅಪಘಾತದಿಂದ ವ್ಯಕ್ತಿ ಸಾವು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ಅಮೋಘ ವಾರ್ತೆಗಳೊಂದಿಗೆ ಪುನಃ ಭೇಟಿಯಾಗೋಣ. ವಂದನೆಗಳು.